ಯವ್ವ ಒಲ್ಲೆವ ಯವ್ವ, ನೀನೊಬ್ಬಾಕಿ ನಾಗಕತ್ತಿಯಲ್ಲವ ಆರ್ತಿ? ಅದೇನಂತ ಹೇಳಿದೆ ಅಂದ್ರೆ ನಾನು ನಿನ್ ಕೂಡ ನಗ್ಕರ ನಗ್ತೀನಿ. ಯವ್ವ ಯಕ್ಕ, ಅವರಿಬ್ಬರ ಪರಿಸ್ಥಿತಿ ನೋಡಿ ಹೊಟ್ಟೆ ಉಣ್ಣಾಗೋಂಗ ನಂಗೆ ಯಕ್ಕ. ಅವರಿಬ್ರು ನೋಡಿಲ್ಲ, ಬಾತ್ರೂಮ್ ಬಿಟ್ಟು ಆಚೆನೂ ಬರೋವಲ್ರು, ಪಾಳ ಹಚ್ಚಿ ಬಿಟ್ಟಾರವ ಯಕ್ಕ. ಅವರಿಬ್ರು ಸ್ಥಿತಿ ನೋಡಿ ಯಪ್ಪ ದೇವ್ರ. ಯವ್ವ, ಆಕಾಯಿ ಮಕಾಯಿ ಯಾತ್ರ ಅಂದ್ರೆ ಏನು ಮಾಡುದ? ನಿನ್ನ ಮಾತು ಕೇಳಿ ನಾನು ಬೇದಿ ಮಾತ್ರೆ ಹಾಕಿಬಿಟ್ಟೆ ಅದ್ರಾಗ. ಯವ್ವ, ಆಕಿ ಏನಾರ ಆಗಿ ಸತ್ಲಂದ್ರ ನನ್ನ ತಲೆ ಮ್ಯಾಗ ಬರ್ತತೆ ಯವ್ವ. ಅವಕ್ಕೇನಾಗಂದಿ, ಗುಂಡ್ಕಲ್ ಇದ್ದಂಗೆ ಅದಾವ ಇಬ್ರು ಅತ್ತಿ ಸೊಸಿ, ಅವ್ರಿಗೇನು ಆಗಂಗಿಲ್ಲ. ಆದ್ರಕ್ಕ ಅವರಿಬ್ರು ಪರಿಸ್ಥಿತಿ ನೋಡ್ಬೇಕು ಕಣ್ಣಿಲೆ ನೀನು. ಯಪ್ಪ, ನೀನು ಹಿಂಗ ನಗ್ತಿ. ಯವ್ವ, ನನ್ಗೆ ಯಾಕ ಕೈಕಾಲು ತರ ತರ ಅನ್ನಕತ್ತವ್ವ. ಅಲ್ಲ, ನಾವು ಮಾಡ್ಕೊಟ್ಟಿದ್ದ ಜ್ಯೂಸ್ ಕುಡ್ದಿಂದ ಹಿಂಗತಿ ಆಗೈತಂದ್ರ ಇವರು ನಮ್ಮ ಟಕಳು ಗಂಡ್ರು ಸುಮ್ ಬಿಡ್ತಾರನು? ಅವ್ರ ಟಕಳುಗಳು ಮಾತಾಡ್ಲಿ ಬಾ, ಹೇಳ್ತೇನೆ ಅವರಿಗೆ. ಅದಕ್ಕೂ ಒಂದು ಉತ್ತರ ತಯಾರು ಮಾಡಿ ಇಟ್ಟೀನಿ. ಅದು ಏನು ಮಾಡ್ತೀವ ಏನು ಬಿಡ್ತೀವ, ನನಗಂಕರು ಹೆದ್ರಿಕೆ ಬಂದ್ಬಿಟ್ಟತಿ. ಬಾಕ, ಅವ್ರು ಸೇರಂದ್ರೆ ನಾವು ಸವಾ ಸೇರಾಗನ. ಯಾಕೆ ತಲೆ ಕೆಡಿಸ್ಕೊತಿ? ನಾ ಇರ್ಬೇಕಾದ್ರೆ ನೀವು ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗಕ ಹೋಗ್ಬೇಡ. ನಮ್ಮ ತಲೆ ಮೇಲೆ ಏನು ಬರಂಗಿಲ್ಲ, ಹೋದಿಲ್ವಾ? ಯಾವುದು ಏನೂ ಆಗಂಗಿಲ್ಲಕ್ಕ, ಆಗಿದ್ದನ್ನ ಕಣ್ಣಿಲ್ಲೇ ನೋಡೋಣಷ್ಟೆ. ಏ ಅಕ್ಕ, ನಾನು ಇವತ್ತ ನನ್ನ ಗಂಡ ಟ್ರೆಸ್ರಿ ತೆಗ್ದಿದ್ದು ನೋಡಿದ್ನಕ್ಕ. ಅದು ಏನು ಅಕ್ಕ, ಆ ರೊಕ್ಕನ ಪೆಂಡಿ ಪೆಂಡ್ ಒತ್ತ್ಯಾರವ, ಅಷ್ಟು ರೊಕ್ಕ ಇಟ್ಟಾರ ಅವ್ರ ಮನ್ಯಾಗ. ಅಲ್ಲ, ತಮ್ಮನ ಇಷ್ಟಿಟ್ಟಾನಂದ್ರ ಇನ್ನು ಅಣ್ಣ ಎಷ್ಟು ಇಟ್ಟಿರ್ಬಾರ್ದು ಅಂದ್ರೆ ಬಾವನ ಕಡೆ ಇದ್ರಕಿನ್ನ ದುಪ್ಪಟ್ಟಿರ್ಬೇಕು ಅಕ್ಕ ರೊಕ್ಕ. ಇದ್ರಾರ ಏನು ಮಾಡೋದು ಬಿಡ, ಇಷ್ಟ ಇಲ್ಲಾರ ಜೀವನ ಇದು ಒಂಥರ ಜೀವನನ ಅನ್ಸಕತ್ತತ್ ನನಗೆ. ನನಗೆ ಅವನು ಟಕಳ್ತಿಲಿ ಆ ಅಂಕಲ್ ನೋಡಿದ್ರೆ ಮೈ ಎಲ್ಲ ಉರಿತಿರ್ತತ್ಲಿ ಅವ. ನನಗಂಕ್ರು ಅವ್ನ ಕೂಡ ಸಂಸಾರ ಮಾಡಕ್ಕೆ ಇಷ್ಟ ಇಲ್ಲ. ಅಯ್ಯಯ್ಯ, ನನಗರಿ ಏನು ಅವ್ನ ಕೂಡ ಸಂಸಾರ ಮಾಡಿ 10 ಮಕ್ಕಳನ್ನ ಹಿಡಿಯ ಆಸೆ ಐತಂತ ಮಾಡಿ ಏನು? ಹಾಂ, ಅವ್ನ ಮಕ ನೋಡಿದ್ರ ಮೈ ಉರಿತಿರ್ತತಿ, ಆ ಟಕಳ್ತಿಲಿ ನೋಡಿದ್ರ ಯಪ್ಪ ಅನಿಸ್ತಿರ್ತತಿ. ನಾವ್ ಇಲ್ಲೇ ಒಳಗ ನಿಂತ್ವಿ ಅಂದ್ರ ಮತ್ತೆ ಸಂಶಯ ಬರ್ತತಿ. ಅಲ್ಲಿ ಏನಾಗೈತಿ ನೋಡಿ ಬರುಂಬಾ. ಚಲ್ ಚಲ್ ದೇಖೆಂಗೆ ಹಮ್. ಓಂ ರೊಕ್ಕದ ಗಿಡಾಯ ನಮಃ, ಓಂ ರೊಕ್ಕ ಬಳ ಬಳ ಉದುರಾಯ ನಮಃ, ಓಂ ಮಹಾಲಕ್ಷ್ಮಿ ಬಂದ ನೆಲಸಾಯ ನಮಃ, ಓಂ ಮಹಾಲಕ್ಷ್ಮಿ ನನ್ನ ಒಲಿಯಾಯ ನಮಃ.
ಅಲ್ಲ, ನಮ್ ಗಂಗೂಲಿ ಏನೋ ಒಂದು ಹೊಸ ಅವತಾರ ಹಾಕ್ಯಾಳಲ್ಲಿಕಿ ಗಂಗಿ ಗುಂಗಿ. ಅಲ್ಲ, ಜೀವಮಾನದಾಗ ಎಂದು ಪೂಜೆ ಮಾಡ್ದಕ್ಕೆಲ್ಲ ಇದೇನೋ ಒಂದು ಗಿಡ ಮುಂದಿಟ್ಕೊಂಡು ಪೂಜೆ ಮಾಡಕತ್ತಾಳ ಅಂದ್ರ ಮೆಚ್ಚಬೇಕಾದಿದ್ದ. ಏನವ ಸೊಸಿ ಮುದ್ದ ಹೆಂಗದಿ?
ಹೋಗ ಮಾವ, ನಾನು ನಿನ್ನ ಮಾತಾಡ್ಸಂಗಿಲ್ಲಪ್ಪ. ಇಟ್ಟು ದಿನ ಎಲ್ಲಿ ಹೋಗಿದ್ದಿ ನೀನು?
ಏನು ಮಾಡ್ಲಿ ಬಿ, ನಿಮ್ ಸಣ್ಣ ಅತ್ತಿ ಬಾಳ ಅಂದ್ರ ಬಾಳ ಬ್ಯಾಸರ ಮಾಡ್ಕೊಂಡಿತ್ತದು. ಅದಕ್ಕ ಒಂದ್ ಎರಡ್ ದಿನ ಪಿಕ್ನಿಕ್ ಕರ್ಕೊಂಡ್ ಹೋಗಿದ್ದೆ.
ನಿನ್ನ ಚೈನಿ ಜೋರ ಐತಿ ಬಿಡಪ್ಪ. ಏನ್ ಮಾವ, ಎಲ್ಲೆಲ್ಲಿ ಹೋಗಿ ಬಂದ್ರಿ?
ಏ ಅದನ್ನ ಆಮೇಲೆ ಹೇಳ್ತೀನಿ ಬಿ. ಏನಿದು ನಿಮ್ಮ ಅತ್ತಿದು ಅವತಾರ?
<laughs> ಅದನ್ನ ಏನ್ ಕೇಳ್ತೀಯ ಮಾವ, ಇಷ್ಟ ಆತ್ ನೋಡ್ ಮಾವ.
<laughs> ಬರೋಬ್ಬರಿ ಕೆಲಸ ಹಚ್ಚಿ ಬಿಡು ನನ್ನ ಹೆಂಡತಿಗೆ.
ಮಾವ, ನಾನು ಇವತ್ತ ತವ್ರ ಮನೆಗೆ ಹೋಗ್ತೀನಿ. ಡಾಕ್ಟರ್ ಹತ್ರ ಹೋಗಿದ್ನ್ಯಾ, ಮತ್ತ ಅವರು ಇಲ್ಲ, ಇನ್ನೊಂದ್ 4 ದಿನಕ್ಕ ಹೆರಿಗೆ ಆಕತಿ ಅಂದರ. ಇವತ್ತ ಹೋಗ್ತೀನಿ ನಾನು ತವ್ರ ಮನೆಗೆ.
ಆದಷ್ಟು ಲಘು ನಮ್ಮ ಮನಿ ವಾರಸ್ದಾರ ಬರ್ಲವ.
ಎಲ್ಲಾರು ಅನ್ನಕತ್ತಾರ ಬಿಡ ಮಾವ, ಇದೇನ ಹನುಮಂತಿ ಇನ್ನು ನಿಂದು ಡೆಲಿವರಿನ ಆಗಿಲ್ಲ ಅಂತೇಳಿ. ಅಯ್ಯಯ್ಯೋ, ಇನ್ನೇನು ನಾ ಮಾಡ್ಕೊಳಕಾಗತ್ತಾ ಮಾವ? ಒಬ್ಬೊಬ್ರು ದಿನ ಹೊರ್ತಾರಂತ ಏನ್ ಮಾಡುದು? ಗಂಗಾವಕ್ಕ, ಗಂಗಾವಕ್ಕ, ಏನ್ ಮಾಡಕತ್ತೀಯವ್ವ? ಅಯ್ಯಯ್ಯೋ, ಈಕ್ಯಾಕ್ ಬಂದ್ಲ ಏನಮಃ? ನಂದು ಪೂಜೆ ಕೆಡಿಸ್ತಾಳ ಏನಮಃ? ಈಕೆ ಎದಕ್ ಬಂದ್ಲ ಯವ್ವ? ಮತ್ತ ನನ್ನ ಗಿಡಕ್ಕ ಕಣ್ಣು ಹಾಕ್ಯಾಳ ಏನಮಃ? ಈ ಹಣಿಮಿ ಎಲ್ಲಿ ಹೋದ್ಲ ಏನೈತಿ? ಅಲ್ಲ, ಬಂದ್ ಈಕಿನ್ ತಡಿದ್ರ ತಡಿಬೇಕಿಲ್ಲ. ಊರ್ ಹಣಿಮಿ ಎತ್ತ ಹೊಳ ಹೋದಿಲೆ. ಸಿಟ್ಟು ಮಾಡ್ಕೋಬಾರ್ದಂತ ಎಷ್ಟು ಅನ್ಕೊಂತಾನಿ, ಬೈಬಾರ್ದು, ಸಿಟ್ಟು ಮಾಡ್ಕೋಬಾರ್ದು ಅಂತೇಳಿ ಏನ್ ಮಾಡುದು, ಮತ್ತೆ ಸಿಟ್ಟು ಬರುವಂಗ ಮಾಡ್ತಾರ ನಮಗ. ಅಯ್ಯಯ್ಯೋ, ಏನ ಗಂಗಕ್ಕ, ಒಂದ್ ಗಿಡದ ಮುಂದ ಆರತಿ ತಾಟ್ ಹಿಡ್ಕೊಂಡು ಅಯ್ಯಯ್ಯೋ ರುದ್ರಾಕ್ಷಿ ಹಾಕೊಂಡಿ ಇವ. ಯವ್ವ ಗಂಗಕ್ಕ, ಏನು ಬಂತ ಯವ್ವ ನಿನಗ? ಇದೇನ ಅವತಾರ ಗಂಗಕ್ಕ ನಿಂದು? ನಡಿ ನಡಿ ನಡಿ, ಹೊರಗೆ ನಡಿನಿ. ನೀವು ಕಪ್ಪು ಕಡಿ ತಿಂದಿರ್ತೀರವ, ನಡಿ ನಡಿ ಹೊರಗ. ನಿಮ್ಮ ಮನೆ ಮಾಡ್ರಂಗಿಲ್ಲವನೋ ಹೇಳ ಯವ್ವ. ನಮ್ಮ ಮನ್ಯಾಗ ತಿನ್ನೋದನ್ನು ಬಿಟ್ಟಿವ್, ಮಾಡಿದ್ದನ್ನು ಬಿಟ್ಟಿವ್ ನಾವು. ನೀವು ಕಪ್ಪು ಕಡಿ ತಿಂದಿರ್ತೀರಿ, ನಮ್ಮ ಮನೆಯೊಳಗ ಕಾಲಿಡಕ್ ಹೋಗ್ಬೇ ನೀನು. ಅದೇನಿದ್ರು ಹೊರಗ ಮಾತಾಡೋಣಂತ. ಈಗ ಎದಕ್ ಬಂದಿ ಅದನ್ನ ಹೇಳು. ಅಯ್ಯೋ, ನಾನ ಯಾಕ ಬಾ ದಿನ ಆತು ಗಂಗಕ್ಕನ ಮಕನ ನೋಡಿಲ್ಲ. ಏನು ಊರಿ ಪಾರಿ ಹೋಗ್ಯಾಳೋ ಏನು ಅದಾಳೋ ಏನು ಇಲ್ಲೋ ಅಂತೇಳಿ ನೋಡ್ಕೊಂಡು ಹೋಗಕ್ ಬನ್ನಿ. ನನಗೂ ನಾಲಿಗೆ ಚುಟು ಚುಟು ಅನ್ನಕತ್ತತಿ. ಆಕಿ ಶಂಕರವಕ್ಕನ ಮಗಳ ಮನೆಗೆ ಹೋಗ್ಯಾಳ ಅಂತ, ಮತ್ತು ನೀನು ಬರ್ಲಿಲ್ಲವ ಮಾತು ಹೇಳಾಕ. ನನಗೂ ಜೀವ ಚುಟು ಚುಟು ಅನ್ನಕತ್ತು. ವಾ, ನನಗೂ ಅದು ಒಂದು ವಿಷಯ ಗೊತ್ತಾತ ಯವ್ವ ಗಂಗವಕ್ಕ. ಏನು ಯವ್ವ ಅದು? ಅಯ್ಯೋ, ಆಕಿ ಪಾರಿ ಅಲ್ಲ, ಕೆಂಪು ಮಕ್ಕದ ಪಾರಿ, ಅದ ಕೆಂಪು ಪಾರಿ. ಆಕಿ ಏನೋ ನೌಕರಿ ಬಂತಂತ ನೋಡಿ ಯವ್ವ, ಸರ್ಕಾರ ನೌಕರಿ. ಅಯ್ಯೋ, ಇಡೀ ಊರಿಗಿನ ಪೇಡಿ ಹಂಚಿದ್ದ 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 ಹಂಚಿದ್ದ. ಏನು ಬಡಿವಾರದ್ದದವ ಯವ್ವ. ಅದು ಎಂತ ನೌಕರಿ ಬಂದತ್ತ ಏನ, ಎಲ್ಲಿ ಏನು ಕಸ ಬಳಿಯೋದು ಬಂದತ್ತ ಏನೋ, ಅಷ್ಟು ಬಡಿವಾರ ಮಾಡ್ಕೊಂತ ಅಡ್ಡಾಡಕತ್ತ ನೋಡ ಗಂಗಕ್ಕ. ಹೌದನು?
ನೋಡುವ ಎಂತಿಂತವ್ರು ಹೆಂಗೆ ಅಕ್ಕಾರ. ಆತಾತಾಳ, ನಾನು ಮಧ್ಯಾಹ್ನ ಸುಮಾರ ಒಂದೆರಡು ಸುಮಾರು ಬರ್ತಾನಂತ ಹೋಗು. ಈಗ ನಂದು ಪೂಜೆ ಮಾಡೋದೈತಿ, ಹೋಗು ಹೋಗು ಹೋಗು. ಅಂದಂಗೆ ಏನು ಗಿಡನ ಯವ್ವ ಇದು? ಈಗೇನು ನೀನು ಕೊಳ್ಳನ್ ರುದ್ರಾಕ್ಷಿ ಇದು ಏನಿದು ಹೊಸ ಅವತಾರ ನಿಂದು? ಅದು ಅದು ಏನು ಹೇಳ್ಬೇಕು ಈಕಿಗೆ, ಮತ್ತು ಆ ದೃಷ್ಟಿ ಗಿಡದ ಮ್ಯಾಗ ಹೋದಿತ್ತು. ಮತ್ತು ಗಿಡ ಒಣಗ್ತಂದ್ರೆ ಏನು ಮಾಡಿದೆವು? ಇದ್ರ ಕಣ್ಣರ ಕಣ್ಣಾಗ ಎಮ್ಮೆ ತುರುಕ್ಲಿ. ಇದ್ರ ಕಣ್ಣರ ಸುದ್ದಿಲ್ಲ, ಇದ್ರ ಕಣ್ಣಿಗೆ ಕಲ್ಲು ಉಡುತ್ತೈತಂತ. ಇನ್ನು ನನ್ನ ಗಿಡ ಏನಾರ ಆದ್ರೆ ಏನು ಮಾಡಲಿ ಯವ್ವ? ಇದಾ ಅದು ಏನಂದ್ರ ಏನು ಅದೈತ್ಲವ ನನ್ನ ಗಂಡ. ಯವ್ವ ಯವ್ವ ಯವ್ವ, ಇನ್ನೊಬ್ಬನ ಲಗ್ನ ಅದ್ಯಾ ಯವ್ವ? ಈ ವಯಸ್ಸಿನಾಗ ಎದಕ್ ಬೇಕಾಗಿತ್ತು ಗಂಗವಕ್ಕ ನಿನಗ? ಇನ್ನು ನನ್ನ ಮಾತು ಪೂರ್ತಿ ಮುಗಿಸೇ ಇಲ್ಲ. ಈ ವಯಸ್ಸಿನಾಗ ನಾ ಯಾಕೆ ಲಗ್ನ ಮಾಡ್ಕೊಳಕೋಲೆ? ಪೂರ್ತಿ ಮಾತಾಡ ಮುಗಿಸ್ತೀನಿ, ಕೇಳ್ಯಾರ ಕೇಳು. ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡಿ ಯವ್ವ. ನನ್ನ ಗಂಡ ದೆವ್ವಾಗ್ಯಾನ. ಈ ಗಿಡದಾಗ ಅವನ್ನ ಬಂದ್ಸೇತಿ. ಹೇಳ್ಯಾರ ಅವ್ರ ಅಜ್ಜಾರೊಬ್ರು ದಿನ ಈ ಗಿಡ ಪೂಜೆ ಮಾಡವ ಅಂತೇಳಿ, ಅದಕ್ಕೆ ಪೂಜೆ ಮಾಡಕತ್ತೀನಿ ಅವ್ವ. 15 ದಿನ ದಿಗ್ಗ ಬಂದನ ಐತಿ. ಇನ್ನ ಈ ಗಿಡದಾಗ ಇರ್ತಾನ ನನ್ನ ಗಂಡ. ಅದಕ್ಕೆ ನಮ್ಮ ಮನೆ ಬರಾಕ್ ಹೋಗ್ಬೇಡ, ಈ ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡ. ಯವ್ವ ತಿಪ್ಪನ ಮಾವ ದೆವ್ವಾಗ್ಯಾನ, ಒಲ್ಲೆ ಒಯ್ ಒಲ್ಲೆ ನಿಮ್ಮ ಮನೆಗೆ ಒಟ್ಟ ಬರಂಗಿಲ್ಲವ್ವ, ಅದು ಎದಕ್ಕೆ ಬೇಕು? ಅಂತೂ ಇಂತೂ ತೊಲಗಿದ್ಲು. ಅಲ್ಲ ಬಂದ್ಬಿಡ್ತಿತ್ತು. ಇದ್ರ ಕಣ್ಣರ ಕಣ್ಣ ತಡಿ. ದೃಷ್ಟಿ ತೆಗಿತೀನಿ ಇದಕ್ಕೆ ಗಿಡಕ್ಕೆ. ಮತ್ತು ಇದ್ರ ದೃಷ್ಟಿ ಗಿಡಕ್ಕೆ ಬಿದ್ದು ಗಿಡ ಒಣಗಿ ಹೋದಿತ್ತು. ಅಮ್ಮಿನಿ ಅಮ್ಮಿನಿ ನೋಡ್ರಿ ಅವ ನೋಡ್ರಿ, ನಮ್ಮ ಅತ್ತಿ ಭಯ ಮತ್ತೆ ಹಮ್ಮನಿ ಅದೇ ಚೀಮನಿ ಅದೇ, ಇನ್ನೇನ್ ಹಾಕೇನೇನು? ಒಯ್ ಗರ ಪ್ರದಾರ ಕತಿ ಹಂಗ ನಿಂತಿಯಲ್ಲಿ ಹೋಗು. ಆಕಿ ಕಣ್ಣು ಮೊದ್ಲಕ್ಕ ಸುದ್ದಿಲ್ಲ. ಒಂದೆರಡು ಮೆಣಸಿನ್ಕಾಯಿ, ಉಪ್ಪ, ಕಸಬರ್ಗಿ ಶಿವನ್ಯಾನು ಒಂದೆರಡು ಇವನು ಇದನ್ನ ತಕೊಂಬರು. ಹೋಗ್ಲೋಗು ಹೋಗು.
ಏನ್ ಹುಚ್ಚಾಟು ಏನು, ಎಷ್ಟ್ರ ರೊಕ್ಕದ್ದು ಹುಚ್ಚ ಹಿಡ್ದಿರ್ಬೇಕು ನನ್ನ ಹೆಂಡತಿಗೆ. ಏನಾರ ಯಾಕಾಗೋಲ್ದಕ್ ಬಿಡು. ಮನ್ಯಾಗ ತನ್ನ ತಣ್ಣೀರ್ ಹನಸ್ಕೊಂಡ್ ಈ ಗಿಡದ ಮುಂದೆ ಕುಂದ್ರುವಂಗ್ ಮಾಡಿದ್ಲಲ್ಲ ನನ್ನ ಸೊಸಿ, ಸಾಕ್ ನನಗಷ್ಟ. ಮತ್ತ ನನ್ನ ಸೊಸಿ ಕಾಟ ಕೊಡೋದು ತಪ್ಪಿಸ್ಕೊಂಡ್ಲಲ್ಲ, ಅಷ್ಟ ಸಾಕು. ನೋಡ್ರಪ್ಪ, ಇದು ಕೇವಲ ತಮಾಷೆಗಾಗಿ ಮಾತ್ರ, ಮತ್ತೆ ಯಾರು ಅನ್ಯತಾ ಭಾವ್ಸಕ್ ಹೋಗ್ಬ್ಯಾಡ್ರಿ.
ಯತಿ, ಏನಾತ್ ನಿಮಗ? ರಾಧಾ, ಏನಾತ್ ಬೇ?
ಅಯ್ಯಯ್ಯಪ್ಪ, ಡಾಕ್ಟರ್ನ ಕರೆದ್ರಯ್ಯಪ್ಪ. ಶಿರಪತಿ, ನಿಮ್ಮ ಅತ್ತಿ ಉಳಿಯಂಗಿಲ್ಲಲ್ಲ ಶಿರಪತಿ.
ಯಾಕ್ ಬೇ, ಏನಾತ? ಅಲ್ಲ, ಕುಂದ್ರಕ್ಕಾಗವಲ್ ನಿಮ್ಗ, ಏನಾತ?
ಯಾ ಬಾಯಿಲಿಂದ ಹೇಳೋಣ ಯಪ್ಪ?
ನಿನ್ ಬಾಯಿಲಿಂದ ಹೇಳ್ಬೇ.
ಅಣ್ಣ, ಅತ್ತಿಗೆ ನನಗ ಹೊಟ್ಟೆ ಜಡ್ಸಕತ್ತೈತಿಪ್ಪ, ಅದು ಏನಂತ ಗೊತ್ತಿಲ್ಲಪ್ಪ ಅಣ್ಣ. ಒಟ್ಟ ಸಮಾಧಾನ ಆಗವಲ್ದಣ್ಣ.
ಹೌದಾ? ಏನ್ ತಿಂದ್ರವಾ ನೀವು?
ಇದೇನು ಆರ್ತಿ ಇವ್ರ ಪರಿಸ್ಥಿತಿ? ಉಪ್ಪು ತಿಂದಾರ ನೀರು ಕುಡಿಬೇಕು ಅಕ್ಕ. ನಿನ್ ಗಂಡ ಬೇರೆ ಬಂದಾನ ಇಲ್ಲಿವು, ಇನ್ನೇನ್ರ ಅದಂತ ಮಾಡ್ತಾರೆ ಏನು ಅವ್ನ ಮುಂದೆ? ಅವ್ರು ಏನು ತಿಪ್ಪರ್ಲಾಗ ಹೋಗದ್ರೂ ನನಗೇನು ಮಾಡ್ಬೇಕನ್ನೋ ಗೊತ್ತೈತಾ? ಯಪ್ಪ, ಇಟ್ಟಕ್ಕೆಲ್ಲ ಕಾರಣ ನಿಮ್ಮ ಏನ್ರ ಯಪ್ಪ. ಆರ್ತಿ ಭಾರ್ತಿ ನಮಗಂತ ಜ್ಯೂಸ್ ಕೊಟ್ಟಿದ್ರಪ್ಪ, ಅದನ್ನು ಕುಡಿದ ಮೇಲೆ ತಿರುಪತಿ ಹಿಂಗತಿ ಆಗ್ಬಿಡ್ತೆ ಯಪ್ಪ. ಒಂದು ಮುಕ್ಕು ನೀರು ಕಾಕ್ ಕುಡಿದ್ರ ಸೀದಾ ಪೈಖಾನೆಗೆ ಹೋಗೋದಾಗ್ಬಿಟ್ಟೈತಪ್ಪ. ಅಯ್ಯೋ ಶಿವನ, ಅಯ್ಯಪ್ಪ. ಪಾಪ ಅನ್ಸುತ್ತಲ್ಲ ಇವರಿಬ್ರು ಸ್ಥಿತಿ ನೋಡಿ. ಹಿಂಗತಿ ಮಾಡಬಾರ್ದಿತ್ತು. ಏ, ಇಂಥವ್ರಿಗೆಲ್ಲ ಪಾಪ ಅನ್ನುವಂಗಿಲ್ಲ, ಮತ್ತು ನಮ್ಮ ಪಾಪ ಸುತ್ಕೊಳುತ್ತೆ. ಇಲ್ಲ ಯಪ್ಪ, ನಿಮ್ಮ ಹ್ಯಾಂಡ್ರು ನಮ್ಗೇನೋ ಮಾಡ್ಯಾರ. ಹಾಂ, ಜ್ಯೂಸ್ನ್ಯಾಗ ಏನೋ ಹಾಕಿ ಕೊಟ್ಟಾರ ಯಪ್ಪ. ಮನ್ನಿದು ಹೊಟ್ಟೆಗೆ ಇಟ್ಕೊಂಡು ಏನೋ ಮಾಡಿದ್ರ ಯಪ್ಪ ನಮಗೆ.
ಆರ್ತಿ, ಅತ್ ಹೇಳಕತ್ತಿದ್ ಕರೆ ಐತೆನ?
ಅಯ್ಯೋ ದೇವ್ರಿ, ಇದೊಳಿ ತಗಲಾಯ್ತಲ್ರಿ. ಮುಂಜಾನೆದ್ದು ನಿಮಗ ಆರೆಂಜ್ ಜ್ಯೂಸ್ ಹಾಕಿ ಕೊಟ್ಟಿದ್ನೋ ಇಲ್ಲ?
ಹ್ಮ್.
ಮತ್ತು ನಾವು ಅದ ಆರೆಂಜ್ ಜ್ಯೂಸ್ ಕುಡ್ದೀವಿ, ನೀವು ಅದ ಆರೆಂಜ್ ಜ್ಯೂಸ್ ಕುಡ್ದಿರಿ. ಮತ್ತು ನಿಮಗೆ ನಮಗೆ ಏನೂ ಆಗಿಲ್ಲ, ಇವ್ರಿಗೆ ಮಾತ್ರ ಹಿಂಗತಿ ಆಗಿತ್ತಂದ್ರೆ ಹೆಂಗೆ ಹೇಳ್ರಿ? ಇಲ್ಲ ತಿರುಪತಿ ಏನ ಹಾಕ್ಯಾರಪ್ಪ ಇವರು, ನಮ್ಮಿಬ್ಬರಿಗೆ ಏನ ಹಾಕ್ಯಾರ.
ಕರೆ ಬಾಯ್ ಬಿಡ್ತೀರನ? ಬ್ಯಾಡ ತಗೋ ಅಂದೆ. ಹಾ, ನೋಡಲ್ಲಿ ಅವ್ರ ಪರಿಸ್ಥಿತಿ ಹೆಂಗ ಐತ್ ನೋಡು.
ಅಯ್ಯೋ ಆಂಟಿ, ನಿಮಗೆ ಹೇಳ್ದೆ ನಾನು, ಬ್ಯಾಡ್ ಬಿಡ್ರಿ ಜ್ಯೂಸ್ ಕುಡಿಬ್ಯಾಡ್ರಿ ಅಂತೇಳಿ. ನೀವು ನನ್ನ ಮಾತು ಕೇಳಿಲ್ಲ. ನಿಮಗೆ ಏನಾಗಿತ್ತು ನಮಗೇನು ಗೊತ್ತಾಗುತ್ತೆ ಹೇಳ್ರಿ. ಈಗ ನೋಡ್ರಿ, ನಿಮ್ಮ ಅಣ್ಣ ನಮ್ಮನ್ನು ಬೈಯಕತ್ತಾರ, ನಾವೇನು ಮಾಡಿಲ್ರಿ. ಬೇಕಂದ್ರೆ ರಾಧಾ ಆಂಟಿನ ಕೇಳ್ರಿ. ನಾ ಬ್ಯಾಡ್ ಬಿಡ್ರಿ, ಆ ದೊಡ್ಡಮ್ಮರಿಗೆ ಯಾಕೋ ಲೂಸ್ ಮೋಷನ್ ಅನ್ನಕತ್ತಾರ, ನೀವು ಕುಡಿಬ್ಯಾಡ್ ಬಿಡ್ರಿ ಅಂತ ಹೇಳಿದ್ನೋ ಇಲ್ಲೋ ಕೇಳ್ರಿ.
ಹೌದನ್ರಿ ಅದ?
ಯವ್ವ, ನಮ್ಮ ಆರ್ತಿ ಎಷ್ಟು ಬಿರ್ಕಿದಳವ್ವ, ಈಗ ನಮ್ಗೆ ಹೆಂಗೆ ಕಣ್ಣ ನೀರು ಬಂದ್ವಿ ಈಕಿಗೆ. ಏ ಅಕ್ಕ, ಸುಮ್ಮನೆ ನಿಂತಿಯಲ್ಲ, ನೀನು ಒಂದಿಟ್ಟು ಕಣ್ಣೀರು ಹಾಕು, ಮೊಸಳಿ ಕಣ್ಣೀರು ಹಾಕ್ಬೇಕು, ಇಲ್ಲ ಅಂದ್ರೆ ಈ ಬಾಂಡ್ಲಿ ನಂಬಂಗಿಲ್ಲ. ನೀನು ಒಂದಿಟ್ಟು ಅಳು. ನಾವು ಏನು ಮಾಡಿದ್ರು ಆಂಟಿಯರು ದೊಡ್ಡಮ್ಮರು ಹಿಂಗ ಅಂತಾರ. ಅಲ್ಲ, ನಾವು ಎಲ್ಲ ಕುಡ್ದೀವಿ, ನೀವು ಎಲ್ಲ ಕುಡ್ದಿರಿ ಜ್ಯೂಸ್ನ, ಇವ್ರಿಗೆ ಮಾತ್ರ ಹಿಂಗತಿ ಆಗೈತಂದ್ರ ಅದಕ್ಕೂ ನಾವು ಕಾರಣ ಅಂತಾರ. ಅಲ್ಲ, ತಂದೆ ತಾಯಿನೆಲ್ಲ ಬಿಟ್ಟು ನಿಮ್ಮನ್ನ ನಂಬ್ಕೊಂಡ್ ಬಂದೀವಿ ನಾವು. ನೀವ ನಂಬ್ಲಿಕ್ಕಂದ್ರ ಈ ಮನ್ಯಾಗ ನಮ್ಮನ್ನ ಯಾರು ನಂಬ್ತಾರ ಹೇಳ್ರಿ ನೋಡುನು. ಅವ್ರಿಗೆ ಎದಕ್ಕಾಗಿತ್ತು ಏನೋ ಯಾರಿಗ್ ಗೊತ್ತ್ರಿ.
ಹೊರಗೆ ಬೇರೆ ಮಳೆ ಆಗಕತ್ತೈತಿ, ತಂಪಿಗೂ ಹಿಂಗತಿ ಹಾಕಿರ್ಬೇಕು ಮತ್ತ. ಅದಕ್ಕೂ ನಾವ ಕಾರಣನ್ರಿ. ಯಪ್ಪ ಬೇಡಪ್ಪ ಬೇಡ, ಈ ಮನ್ಯಾಗ ಒಂದ್ ನಿಮಿಷ ನಿಂದ್ರ ಬೇಡ. ನಡಿ ಬಾರ್ತೆಕ್ಕ ಹೋಗುನು. ವಾ ನಟ ಭಯಂಕರಿಯರು ಇಂತಾರ ನನ್ನ ಜಲಮ್ದಾಗ ಹುಡುಕೊಂತ ಹೋದ್ರು ಸಿಕ್ಕಿದ್ದಿಲ್ಲವ ಯವ್ವ. ಬೇಡವಾ, ನಮ್ಮ ಸಂಬಂಧ ಈ ಮನ್ಯಾಗ ಜಗಳ ಹತ್ತೋದು ಬೇಡ. ಆರ್ತಿ ನಡಿ ಹೋಗುನು. ನಾವೇನ ಮಾಡಿದ್ರು ಇವ್ರಿಗೆ ತಪ್ಪಾಗೆ ಕಾಣುತ್ತ. ನಡಿ ಆರ್ತಿ, ಊರಿಗೆ ಹೋಗ್ಬಿಡೋಣ ನಾವು. ನಮ್ಮಿಂದ ಯಾರಿಗೂ ಕಷ್ಟ ಆಗೋದು ಬೇಡ.
ಓ, ಏನು ಹೇಳ್ಬೇಕು, ಇವ್ರು ನೋಡಿದ್ರ ನಮ್ಗೆ ವಾಂತಿ ಬೇದಿ ಮಾತ್ರೆ ಹಾಕ್ಯಾರಂತಾರ, ಇವ್ರು ನೋಡಿದ್ರ ನಾವೇನು ಮಾಡಿಲ್ಲ ಅಂತಾರ. ಒಂದು ದಿವ್ಸನ ನಾನು ಕುಡ್ದೀನಿ, ನನಗೂ ಏನೂ ಆಗಿಲ್ಲ. ಇವ್ರಿಗೆ ಮಾತ್ರ ಆಗೈತೆ ಅಂದ್ರೆ ಏನೋ ಮಿಸ್ಟೇಕ್ ಆಗೈತಿ. ಇವ್ರಿಬ್ರು ಬರೀ ಅವ್ರ ಇಬ್ರು ಮ್ಯಾಗ ತಪ್ಪು ಹೊರಿಸ್ತಾರ. ಬೇ ರಾಧಾ, ನೀವೇನಾರ ಕಸ್ಕ ಮುಸ್ಕ ತಿಂದಿರ್ಬೇಕಲ್ಲ, ಅದಕ್ಕಾಗೈತಿ. ಪಾಪ ನೋಡಲ್ಲಿ ಹಾಳಾಕತ್ತಾರ ಅವರು. ಅಲ್ಲ, ಅವ್ರು ತಪ್ಪು ಮಾಡಿದ್ರಂದ್ರ ಅವ್ರು ಯಾಕೆ ಇದನ್ನ ಮಾಡ್ತಿದ್ರು? ಪಾಪ ನಿಮ್ಮ ಸಂಬಂಧ ಮನಿ ಬಿಟ್ಟು ಹೊಂಟಾರ ಅವ್ರು. ವೈನಿ, ಆರ್ತಿ, ನಿಮ್ದೇನು ತಪ್ಪಿಲ್ಲ, ನೀವೇದು ಕೂರ್ಗಿ ಹೋಗ್ತೀರಿ.
ಬಾಂಡ್ಲಿ ಕ್ಲೀನ್ ಬೋರ್ಡ್ ಆದ ನಮ್ಮ ಕಣ್ಣೀರಿಗೆ.
ಡಾಕ್ಟರ್ನ ಕರೆಸ್ತೀನಿ ತಡಿ, ಏನಾಗೈತೆ ಅಂತ ಹೇಳಿ ನೋಡಿ ಅವ್ರಿಗೆ ಹೇಳ್ತಾರಂತ. ಏನ್ ಬೇ, ಆ ಹೊರಗೆ ಏನಾರ ತಂದು ತಿಂದಿರ್ಬೇಕ, ಅದಕ್ಕೆ ಹಿಂಗತಿ ಆಗೈತಿ. ಏನ ಎಲ್ಲದಕ್ಕೂ ಅವ್ರ ಮ್ಯಾಗ ಗುಬ್ಬಿ ಕುಡ್ಸಿದ್ರೆ ಹೆಂಗ ಬೇ? ನಿನ್ನೆ ಅವ್ರು ತಪ್ಪು ಮಾಡಿದ್ರು ಹೇಳಿದ್ವಿ, ಎಲ್ಲದಕ್ಕೂ ಅವ್ರ ಮ್ಯಾಗ ಅಂದ್ರೆ ಹೆಂಗ?